ನನಗೆ ಭಾಳ ಇಷ್ಟ. ಅವರ ಕೆಲವೊಂದು ಪ್ರಶ್ನೆ ನನ್ನ ವಿರುದ್ಧ ಇದ್ದರೂ ಕೂಡ ನಾನು ಅವರನ್ನು ಕಂಡ್ರೆ ಭಾಳ ಇಷ್ಟ ಅವ್ರನ್ನ. ನಾನು ಪ್ರತೀಕ್ ಪೊನ್ನಣ್ಣ ಅವರನ್ನು ಕೂಡ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರನ್ನು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಪ್ರತೀಕ್ ಪೊನ್ನಣ್ಣ ಅವರು ಕೂಡ ಬನ್ನಿ.
ಗೊತ್ತಿರೋಂಗೆ ಕಳೆದ ಕೆಲವು ವರ್ಷಗಳಿಂದ ನಿರಂತರವಾಗಿ ನಮ್ಮ ಶಾಸಕರುಗಳನ್ನು ಪ್ರಶ್ನೆ ಮಾಡ್ತಾ ಇದ್ದೆ. ಹಿಂದೆ ಇದ್ದಂಥ ಶಾಸಕರುಗಳು ಸರ್, ಅವರಿಗೆ ಹಲವಾರು ಮನವಿಗಳನ್ನು ಸಾಮಾಜಿಕ ಕಾರ್ಯಕರ್ತರಾಗಿ ನಾವು ನೀಡಿದ್ರು ಕೂಡ ಆ ಮನವಿಗೆ ಒಂದು ಸ್ಪಂದನೆಯನ್ನು ಕೂಡ ಮಾಡ್ತಾ ಇರಲಿಲ್ಲ. ಅಂಥ ವ್ಯಕ್ತಿತ್ವ. ನಮ್ಮನ್ನು ಬಿಟ್ಬಿಡಿ, ನಾವು ಯಾವ ಪಕ್ಷದಲ್ಲೂ ಇರಲಿಲ್ಲ, ನಾವು ಮನವಿ ಮಾಡಿದ್ರು ಕೆಲಸನೇ ಮಾಡೋಲ್ಲ ಅಂತ ಗೊತ್ತಿತ್ತು ನಮಗೆ. ಅವ್ರು ಹೆಂಗೆ ಕೂತ್ಕೊಬಿಟ್ಟಿದ್ರು ಅಂದರೆ, ಈ ಫೆವಿಕಾಲ್ ಅಡ್ವರ್ಟೈಸ್ಮೆಂಟಲ್ಲಿ ಒಂದು ಸೀಟ್ ಬರುತ್ತಲ್ವ, ಅದೇ ಥರ ಒಂದು ಜಾಗದಲ್ಲಿ ಕೂತ್ಬಿಟ್ರೆ ಕ್ಷೇತ್ರದ ಎಲ್ಲೂ ಓಡಾಡೋದೇ ಇಲ್ಲ ಅಂತ ಜನರು ಅವರು. ನಗು ಬರೋ ವಿಚಾರ ಏನು ಅಂದರೆ, ನಾವು ಕೊಟ್ಟಿರೋ ಮನವಿಗೆ ಸ್ಪಂದಿಸಿಲ್ಲ ಅಂದ್ರೂ ನಾವು ಅರ್ಥ ಮಾಡ್ಕೋಬೋದು. ಅವರ ಕಾರ್ಯಕರ್ತರೇ ಕೊಟ್ಟಿರೋ ಮನವಿಗೆ ಸ್ಪಂದಿಸಲ್ಲ ಅಂದ್ರೆ ಅವ್ರನ್ನ ಏನಂತ ಕರಿಬೇಕು ಹೇಳಿ? ಇವತ್ತು ನಮ್ಮ ಎಸ್ ಪೊನ್ನಣ್ಣ ಅವ್ರನ್ನ ಜನ ಪವರ್ ಟ್ರೈನ್ ಅಂತ ಕರೀತಾರೆ. 2 ನಿಮಿಷ ಒಂದು ಜಾಗದಲ್ಲಿ ಇರಲ್ಲ ಅವರು. ಇಡೀ ಕ್ಷೇತ್ರದಲ್ಲಿ ಹೆಂಗ್ ಓಡಾಡ್ತಾ ಇದ್ದಾರೆ ಅಂದ್ರೆ, ಈಗಾಗಲೇ 3000 ಕಿಲೋಮೀಟರ್ ಕ್ಷೇತ್ರದ ಒಳಗಡೆ ಓಡಾಡ್ಬಿಟ್ಟಿದ್ದಾರೆ. ನಿಮ್ಗೆ ಗೊತ್ತಿರಂಗೆ ಸರ್, ನಮ್ಮ ವಿರಾಜಪೇಟೆ ಕ್ಷೇತ್ರ ಇದೆಯಲ್ಲ, ಬಹಳ ವಿಶಿಷ್ಟವಾಗಿರುವಂಥ ಕ್ಷೇತ್ರ ಮತ್ತು ಬಹಳ ದೊಡ್ಡದಾದಂಥ ಕ್ಷೇತ್ರ. ಈ ಪಶ್ಚಿಮ ಘಟ್ಟದಿಂದ ಬಯಲುಸೀಮೆದು ಎಲ್ಲ ಸೇರುತ್ತೆ ನಮ್ದು. ಇದರಲ್ಲಿ ಒಂದು ಭಾಗದಿಂದ ನಾವು ಪ್ಲೇನಲ್ಲಿ ಹೋದಾಗ 2 ನಿಮಿಷದಲ್ಲಿ ಹೋಗ್ಬೋದು, ಅದೇ ರೋಡಲ್ಲಿ ಹೋಗ್ಬೇಕಾದ್ರೆ 2 ಗಂಟೆ ಆಗುತ್ತೆ. ಅಂತ ಮೂಲೆ ಕ್ಷೇತ್ರಗಳಿಗೆ ಎಸ್ ಪೊನ್ನಣ್ಣ ಅವರು ಹೋಗಿದ್ದಾರೆ. ಅದು ನಾನು ಹೇಳ್ಬೇಕು ಅಂದ್ರೆ ಇನ್ನೊಂದು ಇದರಲ್ಲಿ 900 ಫೀಟ್ ಎಬೋ ಅಂದ್ರೆ ಒಂದು ಬೆಟ್ಟದ ತುದಿಗೂ ಸಮೇತ ಅವ್ರು ಹೋಗಿರುವಂತ ವ್ಯಕ್ತಿತ್ವ.
ಅಂಥವ್ರನ್ನ ಇವತ್ತು ನಾವು ನಮ್ಮ ಕ್ಷೇತ್ರದಲ್ಲಿ ಪಡೆದಿರುವಂಥದ್ದು ಬಹಳ ಒಂದು ಸಂತೋಷದ ವಿಚಾರ. ಸೊ ಹಾಗಾಗಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಒಟ್ಟು ಸೇರಿ ನಮ್ಮ ಕೊಡಗು ಮೈಸೂರು ಕ್ಷೇತ್ರದ ಅಭ್ಯರ್ಥಿಯಾಗಿರುವಂಥ ಲಕ್ಷ್ಮಣಣ್ಣ ಅವ್ರನ್ನ ಗೆಲ್ಲಿಸುವಂಥ ಕೆಲಸವನ್ನ ನಾವು ಮಾಡಬೇಕಾಗತ್ತೆ. ಏನಕ್ಕೆ ಅಂದ್ರೆ ನಿಮ್ಗೆಲ್ರಿಗೂ ಗೊತ್ತು, ನಾನು ಯಾರ ಪರವಾಗಿ ಧ್ವನಿಯಾಗಿದ್ದೆ ಕೆಲವು ದಿವಸಗಳ ಹಿಂದೆ ಅಂತ ನಿಮ್ಗೆಲ್ರಿಗೂ ಗೊತ್ತು. ಯಾಕೆ ಬದಲಾಗಿದ್ದೀನಿ, ಲಕ್ಷ್ಮಣಣ್ಣನಿಗೆ ಯಾಕೆ ನಾನು ಬೆಂಬಲ ಕೊಡ್ತಾ ಇದ್ದೀನಿ ಅಂತ ಹೇಳೋದನ್ನು ಕೂಡ ನೀವು ಅರ್ಥ ಮಾಡ್ಕೊಳ್ಳಿ. ಶೋಷಿತರು, ಹಿಂದುಳಿದ ವರ್ಗದವರು, ಎಲ್ಲ ಆದಿವಾಸಿಗಳನ್ನ, ಬುಡಕಟ್ಟು ಜನಾಂಗದವ್ರನ್ನ, ಸಾಮಾನ್ಯ ಜನರನ್ನ ಒಟ್ಟು ಸೇರಿಸ್ಕೊಂಡು ಹೋಗುವಂತ ಒಂದು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಷ್ಟೇ. ಧನ್ಯವಾದಗಳು ಸರ್, ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. Thank you.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.